ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಿ? ನಾನಂತೂ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾಳೆ ನನ್ನ ಮಗಳ birthday ಇರೋದ್ರಿಂದ ಬಟ್ಟೆ ಶಾಪಿಂಗ್ಗೆ ಅಂತ ಬಂದಿದ್ದೀನಿ. ನಾಳೆನೇ ಅವಳಿಗೆ 4 ವರ್ಷ ತುಂಬಿ ನಡೆಯುತ್ತೆ. ಹಾಗೆ ಎಲ್ರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು.
ಅವಳಿ ಥರ ಬೇರೆ ಇಟ್ಕೊಳ್ಳಲ್ಲ.
ನನ್ನ ಮಗಳು ಜನವರಿ ಹೊಸ ವರ್ಷದಲ್ಲೇ ಹುಟ್ಟಿದ್ದು.
ಹಾಂ, ಇಟ್ಕೊಳ್ಳಲ್ಲ ಇವೆಲ್ಲ.
ಆ್ಯಂಡ್ ಈ ವರ್ಷ ಅವಳನ್ನ ಸ್ಕೂಲ್ಗೆ ಹಾಕಬೇಕು. ಈ ಅಂಗಡೀಲಿ ಸರಿಯಾಗಿ ಬಟ್ಟೆನೇ ನೋಡೋಕೆ ಬಿಡ್ತಿರ್ಲಿಲ್ಲ, ಬರೀ ಹಿಂದ್ಗಡೆನೇ ಬರ್ತಿದ್ರು ನೋಡೋಕ್ಕಂತೂ.
ನಡ್ರಿ. ಬರ್ಷಿ.
ಯಾವ ಬಟ್ಟೆ ನೋಡೋದಕ್ಕಂದ್ರೂ ಇದು ಬೇಕಾ, ಇದು ಬೇಕಾ, ಅದು ಬೇಕಾ, ಯಾವ್ದು ಬೇಕು, ಆಮೇಲೆ ಇದು ಹಾಕ್ಕೊಂತೀರಾ, ಇದಾಕಿ ಚೆನ್ನಾಗಿರುತ್ತೆ ಅಂತ ಬರೀ ಅವ್ರು ಹೇಳ್ತಾ ಇದ್ದಾರೆ ಹೊರತು ನಮಗಂತೂ ತಗೊಳ್ಳೋದಕ್ಕೆ ಬಿಡ್ತಾಯಿಲ್ಲ ಅವರು.
ಬರ್ತೀನಿ.
ಅದಕ್ಕೆ ನಾನು ಆ ಅಂಗಡಿಯಿಂದ ನಡೀರಿ ಹೋಗೋಣ ಅಂದ್ಬಿಟ್ಟು ವಾಪಸ್ ಕರ್ಕೊಂಡು ಬಂದೆ.
ಏ ಚಿನ್ನಿ.
ಇನ್ನೊಂದು ಅಂಗಡಿಗೆ ಹೋದ್ವಿ ನಾವು. ಈ ಶಾಪಲ್ಲಂತೂ ನನಗೆ ಯಾವುದೇ ಬಟ್ಟೆ ಕೂಡ ಇಷ್ಟ ಆಗಲಿಲ್ಲ.
ಚೆನ್ನಾಗಿದೆ, ಚೆನ್ನಾಗಿದೆ.
ಕ್ರಾಪ್ ಟಾಪ್ ಆಗಲಿ, ಮಾಮೂಲಿ ಈ ಜೀನ್ಸ್ ಮೇಲೆ ಹಾಕ್ತಾರೆ ಆ ಟಾಪ್ಗಳಾಗಲಿ ನನಗೆ ಯಾವುದೂ ಇಷ್ಟ ಆಗಲಿಲ್ಲ.
ನನಗೊಂದು ಇಷ್ಟ ಆಯ್ತು.
ಇದು ನೋಡ್ತಾ ಇರೋದು ಬೇರೆ ಶಾಪು. ಇದರಲ್ಲೂ ಕೂಡ ನನಗೆ ಯಾವ ಇದನ್ನು ಕೂಡ ಇಷ್ಟ ಆಗಲಿಲ್ಲ. ಅವ್ರ ಅಪ್ಪ ಮಗಳು ಒಂದೊಂದು ಥರ ಸೆಲೆಕ್ಟ್ ಮಾಡ್ತಾಯಿದ್ರು. ನಾನು ಅಂದ್ಕೊಂಡು ಹೋಗಿದ್ದೆ ಬೇರೆ, ಇಲ್ಲಿ ಯಾವುದೂ ಸಿಗಲಿಲ್ಲ. ಆ್ಯಂಡ್ ಸೆಲೆಕ್ಟ್ ಮಾಡಿದ್ದು ಕೂಡ ಬೇರೆ. ಅವರಪ್ಪ ಮಗಳಿಗೆ ಇಷ್ಟ ಆಗೋದನ್ನೇ ಸೆಲೆಕ್ಟ್ ಮಾಡಿದೆ. ಕೊನೆಗೂ ನಾನು ಈ ಅಂಗಡಿಲೂ ಕೂಡ ಸೆಲೆಕ್ಟ್ ಮಾಡಲಿಲ್ಲ. ಅಲ್ಲಿ ಸೀರೆ ಕಲೆಕ್ಷನ್ ಮಾತ್ರ ಚೆನ್ನಾಗಿತ್ತು. ಈ ಅಂಗಡೀಲಿ ಮಾತ್ರ ನಾನು ಏನನ್ನು ತಗೊಳ್ಳಿಲ್ಲ.
ಆಗ ನಾವು ಇನ್ನೊಂದು ಅಂಗಡಿಗೆ ಬಂದು ಈ ಅಂಗಡಿಯಲ್ಲಿ ಬಟ್ಟೆ ತಗೊಂಡು ಶಾಪಿಂಗ್ ಮುಗಿಸ್ಕೊಂಡು ಬಂದ್ವಿ. ನಮ್ಗೆ ಬೇಕಾಗಿರೋದೆಲ್ಲ ತಗೊಂಡು. ಆ್ಯಂಡ್ ಅಲ್ಲಿ ಮೇಲೆ ತೋರ್ತಿರೋದು ಇದು ನಾನು ಸೀರೆ ತೊಗೊಂಡಿದ್ದು, ಈ ಸೀರೆನ birthday ಗೆ. ಆ್ಯಂಡ್ ಖುಷಿಗೆ ಆ ಫ್ರಾಕ್ ತೊಗೊಂಡೆ.
ಅಂತ ಹೇಳಿ.
ಇಲ್ಲಿ ಹರ್ಷಿಣಿ ಮುಟ್ತಾ ಇದ್ದಾಳಲ್ಲ, ಆ ಫ್ರಾಕ್ ತೊಗೊಂಡೆ. ಎಲ್ಲ ತೊಗೊಂಡಾದಮೇಲೆ ನೆಕ್ಸ್ಟು ಸ್ಟಿಚಿಂಗಿಗೆ ಕೊಟ್ಟು ಸ್ಟಿಚಿಂಗ್ ಎಲ್ಲ ಹಾಕಿಸ್ಕೊಂಡು ಮನೆಗೆಲ್ಲ ಏನು ಬೇಕೋ ಅವೆಲ್ಲ ತೊಗೊಂಡು ಹೋದ್ವಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಆಗುತ್ತೆ. ಮತ್ತೆ ಸಿಗೋಣ ಮುಂದಿನ ವ್ಲಾಗ್ನಲ್ಲಿ. ಬಾಯ್.